ನಿಮ್ಮ ಮನಸ್ಸು ಒಂದು ಗಲೀಜಾಗಿರೋ ರೂಮ್ ಥರ ಇದೆಯಾ? ತುಂಬ ಥಾಟ್ಸ್ಗಳು ಎಲ್ಲ ಕಡೆನೂ, ಎಲ್ಲೂ ಒಂದು ಉಸಿರಾಡೋಕ್ಕೆ ಒಂದು ಜಾಗ ಇಲ್ಲ, ಎಲ್ಲ ಕಂಜೆಸ್ಟೆಡ್ ಆಗಿ ಕುತ್ಕೊಂಡ್ಬಿಟ್ಟಿದೆ ಅಂತ ಅನಿಸಿದ್ಯಾ? ಒಂದು ಸಣ್ಣ ರಿಚುವಲಿಂದ ನಿಮಗೆ ನಿಮ್ಮ ಮೈಂಡನ್ನು ಕ್ಲಿಯರ್ ಮಾಡಿಕೊಂಡು ಕ್ಲಾರಿಟಿ ತೊಗೊಂಡು ಬಂದು ಆ ಮೈಂಡನ್ನು ಆರ್ಗನೈಸ್ ಮಾಡಿ ಪಾಸಿಟಿವ್ ಥಿಂಕಿಂಗ್ ಮಾಡೋದಕ್ಕೆ ಸಿಂಪಲ್ ಆಗಿರುವಂಥ ಒಂದು ರಿಚುವಲ್ ಇದೆ ಅಂತಂದರೆ ನಂಬಕ್ಕಾಗತ್ತಾ? ಖಂಡಿತವಾಗ್ಲೂ ಇದೆ. ಹಲೋ ಬ್ಯೂಟಿಫುಲ್ ಸೋಲ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಮನಸ್ಸಲ್ಲಿ ತುಂಬ ಜಾಸ್ತಿ ಕಸ ತುಂಬ್ಕೊಂಡ್ಬಿಟ್ಟಿದೆ, ಎಲ್ಲ ಥಾಟ್ಸು ಆ ಕಡೆ ಈ ಕಡೆ ಅಂತ ಗಜಿಬಿಜಿ ಆಗೋಗಿ ಕೂತ್ಕೊಂಡ್ಬಿಟ್ಟಿದೆ, ಯಾರಿಗೆ ಓವರ್ ಥಿಂಕಿಂಗ್ ಜಾಸ್ತಿ ಇದೆ, ಸೊ ಇವತ್ತಿನ ದಿನ ನಾನು ಗೈಡ್ ಮಾಡ್ತೀನಿ ನಿಮಗೆ ಆ ರಿಚುವಲಿಂದ ಎಲ್ಲಿ ನೀವು ಆ ಮೆಂಟಲ್ ಫಾಗ್ ಇದೆ ಅಲ್ಲ ಅದನ್ನು ಕ್ಲಿಯರ್ ಮಾಡ್ಕೊಳ್ಬೋದು, ಆರ್ಗನೈಸ್ ಮಾಡ್ಬೋದು ನಿಮ್ಮ ಮೈಂಡನ್ನು. ಒಂದು ಮನೆ ಆರ್ಗನೈಸ್ ಮಾಡ್ತೀವಲ್ಲ ಆ ಥರ. ಆಮೇಲೆ ಜೆಂಟಲ್ ಆಗಿ ಶಿಫ್ಟ್ ಮಾಡ್ಬೋದು ನಿಮ್ಮ ಮೈಂಡನ್ನು ಪಾಸಿಟಿವ್ ಥಿಂಕಿಂಗು, ಇಂಟೆನ್ಷನಲ್ ಥಿಂಕಿಂಗ್ ಕಡೆಗೆ. ಇದು ಬರೀ ಡಿಸಿಪ್ಲಿನ್ ಅಲ್ಲ, ಬರೀ ಹ್ಯಾಪಿ ಥಾಟ್ಸೇ ತೊಗೊಂಡು ಬರಬೇಕು, ಬರೀ ಪಾಸಿಟಿವ್ ಥಾಟ್ಸೇ ತೊಗೊಂಡು ಬರಬೇಕು ಅಂತ, ಅಥವಾ ಫೋರ್ಸ್ ಮಾಡೋದು ನಿಮ್ಮನ್ನು, ನಾನು ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ, ನಾನು ಬರೀ ಹ್ಯಾಪಿ ಥಾಟ್ಸೇ ತೊಗೊಂಡು ಬರ್ತೀನಿ ಅಂತ. ನೀವು ಈ ರಿಚುವಲಲ್ಲಿ ಒಂದು ಸೇಕ್ರೆಡ್ ಸ್ಪೇಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಒಳಗೆ, ನಿಮ್ಮ ಸುತ್ತಮುತ್ತ. ಅಲ್ಲಿ ನೀವು ಆರಾಮಾಗಿ ಉಸಿರಾಡ್ಬೋದು ಮತ್ತು ಅಲೈನ್ ಆಗ್ಬೋದು ನಿಮ್ಮ ಥಾಟ್ಸ್ ಜೊತೆಗೆ. ಸೊ ರೆಡಿನಾ ನೀವು ನಿಮ್ಮ ಮೈಂಡ್ ಅನ್ನೋ ರೂಮನ್ನು ಕ್ಲಿಯರಾಗಿ ಆರ್ಗನೈಸ್ ಮಾಡಿ ನೀಟಾಗಿಡೋದಕ್ಕೆ? ಈಗ ನಾವಿರುವಂಥ ಜಗತ್ತಲ್ಲಿ ತುಂಬ ಸ್ಟಿಮ್ಯುಲೇಷನ್ ಜಾಸ್ತಿ ಇದೆ. Notifications, reels, WhatsApp, shorts, YouTube channel, ನ್ಯೂಸ್ಗಳು ತುಂಬ ಗಜಿಬಿಜಿ ಗಜಿಬಿಜಿಗೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಇದರಲ್ಲಿ ಆಶ್ಚರ್ಯನೇ ಇಲ್ಲ, ನಮ್ಮ ಮೈಂಡು ತುಂಬ ಓವರ್ವೆಲ್ಮಿಂಗ್ ಆಗಿದ್ರೆ. ಮೆಂಟಲ್ ಕ್ಲಟರ್ ಇದ್ದಷ್ಟು ಅದು ನಮ್ಮನ್ನ ಓವರ್ ಥಿಂಕಿಂಗು, ಆಂಗ್ಸೈಟಿ, ಆಮೇಲೆ ಲೋ ಸೆಲ್ಫ್ ವರ್ತ್ ಫೀಲ್ ಮಾಡೋದು, ಆ ನೆಗೆಟಿವ್ ಥಾಟ್ ಇಂದು ಚಕ್ರವ್ಯೂಹದೊಳಗಡೆ ಸೇರ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ಡಿಸಿಷನ್ ಮಾಡೋದಿಕ್ಕೇನೆ ನಮಗೆ ತುಂಬ ಕಷ್ಟ ಆಗುತ್ತೆ. ಸೊ ಕೆಲವು ಇಂಟೆನ್ಷನಲ್ ರಿಚುವಲ್ಸ್ ಮಾಡಿದ್ರೆ ನಿಮ್ಮ ಇನ್ನರ್ ಮೈಂಡಲ್ಲಿ ಸ್ಪೇಸನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಆವಾಗ ನಿಮ್ಮ ಮೈಂಡು ತಿರ್ಗಾ ಒಂದು ಗಾರ್ಡನ್ ಥರ ಆಗುತ್ತೆ, ಬರೀ ಒಂದು ಕಸ ತುಂಬಿರೋ ಒಂದು ಗಾರ್ಬೇಜ್ ಬಿನ್ ಥರ ಇರಲ್ಲ ಆವಾಗ. So first ritual morning mind dump ಅಂತ ಹೇಳಿ. ಸೊ ನೀವು ಎದ್ದಿದ ತಕ್ಷಣ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಓಪನ್ ಆಗಿರುತ್ತೆ, ಏನು ಬೇಕಾದರೂ ರಿಸೀವ್ ಮಾಡುತ್ತೆ ಅದು. ಸೊ ಆಗ ಒಂದು ಐದರಿಂದ ಹತ್ತು ನಿಮಿಷ ತಗೊಂಡು ನಿಮ್ಮ ಮೈಂಡ್ ಒಳಗಡೆ ಏನಿದೆ ಅದನ್ನೆಲ್ಲ ಸುಮ್ಮನೆ ಬರಿತಾ ಹೋಗಿ. ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಏನು ನೋಡೋದೇ ಬೇಕಾಗಿಲ್ಲ, ಸುಮ್ಮನೆ ಬರಿತಾ ಹೋಗಿ. ಏನು ಎಡಿಟ್ ಮಾಡಬೇಡಿ, ಏನು ಥಿಂಕ್ ಮಾಡಬೇಡಿ. ಮನಸ್ಸಿಗೆ ಏನು ಬರುತ್ತೋ ಅದನ್ನೆಲ್ಲ ಐದು ಹತ್ತು ನಿಮಿಷ ನಿಮ್ಮ ಜರ್ನಲಿಂಗಲ್ಲಿ ಬರಿತಾ ಹೋಗಿ, ಹೇಗಿದೆಯೋ ಹಾಗೆ. ಜಸ್ಟ್ ಫ್ಲೋ ಆಗ್ತಾ ಇರಲಿ ನಿಮ್ಮ ಮೈಂಡಲ್ಲಿರೋದೆಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಿಮ್ಮ ಮೈಂಡ್ ಒಳಗಡೆ ಏನು ನಡೀತಾ ಇದೆ, ನಿಮಗೆ ಯಾವುದರಿಂದ ಒಂದು ಆ್ಯಂಕ್ಷಿಯಸ್ನೆಸ್ ಬರುತ್ತೆ, ಇಲ್ಲ ಯಾವುದರಿಂದ ಎಕ್ಸೈಟ್ ಆಗ್ತೀನಿ ನಾನು, ನಾನು ಏನನ್ನ let go ಮಾಡಬೇಕಾಗಿದೆ, ಆದರೆ ಅದನ್ನು ಹಿಡ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಮೆಂಟಲ್ ಕ್ಲಟರ್ ಏನೇನಿದೆ ಅದನ್ನೆಲ್ಲ ಪೇಪರಲ್ಲಿ ಬರೆದು ಬಿಡಿ. ಏನೇನು ಗಲೀಜು ಕುತ್ಕೊಂಡಿದೆ ಮೈಂಡಲ್ಲಿ ಅದನ್ನೆಲ್ಲ ನೀವು ಪೇಪರಲ್ಲಿ ಬರೆದು ಬಿಡಿ. ಸೊ ಇದು ಏನು ಮಾಡುತ್ತೆ, ಇನ್ಸ್ಟೆಂಟಾಗಿ ನಿಮ್ಮ ಮೈಂಡನ್ನು ಆ ಎಮೋಷನಲ್ ಫಾಗ್ ಇರುತ್ತಲ್ಲ ಅದನ್ನು ಕ್ಲಿಯರ್ ಮಾಡಿಬಿಡುತ್ತೆ ಇಮ್ಮಿಡಿಯೇಟಾಗಿದು. ಆಮೇಲೆ ಇಂಟೆನ್ಷನಲ್ ಥಾಟ್ ತೊಗೊಂಡು ಬರೋದಕ್ಕೆ ಜಾಗ ಖಾಲಿ ಮಾಡಿ ಕೊಡುತ್ತೆ. ಎರಡನೇ ರಿಚುವಲ್ಲು the three thought reset ಅಂತ. ಇದರಲ್ಲಿ ನೀವೇನು ಮಾಡ್ತೀರಾ, ಮೂರು ಸಿಂಪಲ್ ಆಗಿರುವಂಥ ಪಾಸಿಟಿವ್ ಥಾಟ್ನ ಇಡೀ ದಿನಕ್ಕೆ ಅದನ್ನ ಥಿಂಕ್ ಮಾಡೋ ಒಂದು ಪೋಸ್ಟ್ ಇಟ್ಟಲ್ಲಿ ಅಥವಾ ಫೋನ್ ನೋಟಲ್ಲಿ ಅಥವಾ ಮಿರರ್ ಮೇಲೆ ಅದನ್ನ ಬರೆದು ಅಂಟಿಸಿ ಇಡಿ. ಸೊ ಎಕ್ಸಾಂಪಲ್ ಹೇಳೋದಾದ್ರೆ, I choose peace over pressure, ಅಥವಾ ಎವ್ರಿಥಿಂಗ್ is figure outable, ಅಥವಾ my energy attracts clarity and joy. ಇದು ನಿಮ್ಮ ಆ್ಯಂಕರಿಂಗ್ ಥಾಟ್ಸ್ ಅಂತ ಆಗತ್ತೆ. ಯಾವಾಗಾದ್ರೂ ನಿಮಗೆ ಒಂದು ನೆಗೆಟಿವ್ ಏನಾದ್ರು ಥಾಟ್ ಬಂತು ಅಂದಿದ ತಕ್ಷಣ ಈ ಎಕ್ಸಾಂಪಲಲ್ಲಿ ಅಥವಾ ನೀವು ಮಾಡ್ಕೊಂಡಿರೋ ಅಂಥ ಯಾವುದಾದ್ರೂ ಸಿಂಪಲ್ ಪಾಸಿಟಿವ್ ಥಾಟನ್ನು ರಿಪೀಟ್ ಮಾಡೋಕ್ಕೆ ಶುರು ಮಾಡಿ ನಿಮ್ಮ ಮನಸ್ಸಲ್ಲಿ. ಇವಾಗ ದೊಡ್ಡೋರು ಹೇಳ್ತಾರಲ್ವಾ, ಗಾಬರಿ ಆದಾಗ ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಹೆಸರು ಹೇಳ್ಕೊ ಅಂತ ಹೇಳಿ. ಸೊ ಆ ಥರ ಏನಾದರೂ ನೆಗೆಟಿವ್ ಥಾಟ್ ಬಂದಿದ ತಕ್ಷಣ ಈ ಅಫರ್ಮೇಷನ್ಸ್ ಏನು ಮಾಡಿ ಇಟ್ಕೊಂಡಿದ್ದೀರಾ ಅದನ್ನು ನೀವು ರಿಪೀಟ್ ಮಾಡ್ತಾ ಹೋಗಿ ಮನಸ್ಸಲ್ಲಿ. ಮೂರನೇ ರಿಚುವಲ್ಲು the clarity cup ಅಂತ. ಇದಕ್ಕೆ ಯಾವುದಾದ್ರೂ ನೀವು ಒಂದು ಹರ್ಬಲ್ ಟೀ ಮಾಡ್ಕೊಳ್ಬೋದು, ಇಲ್ಲ ಪ್ಲೈನ್ ವಾಟರ್ ತೊಗೊಳ್ಬೋದು ಒಂದು ಕಪ್ಪಲ್ಲಿ. ಆ ಕಪ್ಪನ್ನು ಎರಡು ಕೈಯಲ್ಲಿ ಹಿಡ್ಕೊಳ್ಳಿ, ಡೀಪ್ ಬ್ರೀತ್ ತಗೊಂಡು ನಿಮ್ಮ ಇಂಟೆನ್ಷನ್ ಏನಿದೆ ಅದನ್ನು ಆ ನೀರಿಗೆ ಹೇಳಿ. I allow clarity to flow through me. I choose peace. I release the need to control. ಆಮೇಲಿಂದ ನಿಧಾನಕ್ಕೆ ಈ ನೀರನ್ನು thank you thank you thank you ಅಂತ ಹೇಳಿ ಕುಡೀರಿ. ಆಮೇಲೆ ಫೀಲ್ ಮಾಡಿ, ನೀವು ಏನು ಇಂಟೆನ್ಷನ್ ಹಾಕಿದ್ದೀರಾ ಆ ನೀರಿಗೆ ಅದು ನಿಮ್ಮ ಬಾಡಿ ಒಳಗಡೆ ಹೋಗ್ತಾ ಇದೆ ಅಂತ. ಇದಕ್ಕೆ ಇನ್ಫ್ಯೂಸ್ಡ್ ವಾಟರ್ ರಿಚುವಲ್ ಅಂತ ಕೂಡ ಹೇಳ್ತಾರೆ, ಇಲ್ಲ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ವಾಟರ್ ಟೆಕ್ನಿಕ್ ಅಂತ ಹೇಳ್ತಾರೆ. ಇದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡನ್ನು ಜೆಂಟಲ್ ಆಗಿ ರಿವೈರ್ ಮಾಡೋಕ್ಕೆ ಶುರು ಮಾಡುತ್ತೆ. ನಾಲ್ಕನೇ ಸ್ಟೆಪ್ಪು ಮೆಂಟಲ್ ರೂಮ್ ಕ್ಲೆನ್ಸ್ ಮಾಡೋದು ಅಂತ. ಇದ್ರಲ್ಲಿ ನೀವೇನ್ ಮಾಡ್ತೀರಾ, ಕಣ್ ಮುಚ್ಕೊಳ್ತೀರಾ, ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಮೈಂಡು ಒಂದು ರೂಮ್ ಥರ ಇದೆ ಅಂತ. ಹೇಗೆ ಕಾಣ್ತಾ ಇದೆ ಆ ರೂಮು? ತುಂಬ ಗಲೀಜಿದೆಯಾ ರೂಮಲ್ಲಿ? ಎಲ್ಲ ಬರೀ ಧೂಳು ಕೂತ್ಕೊಂಡಿದ್ಯಾ? ಎಲ್ಲ ಖೇಯಾಟಿಕ್ ಅನ್ನಿಸ್ತಾ ಇದೆಯಾ ಅಲ್ಲಿ? ಅದನ್ನ ನಿಮ್ಮ ಮನಸ್ಸಿನ ಕಣ್ಣಿಂದ ನೋಡಿ. ಈಗ ನಿಧಾನಕ್ಕೆ ನಿಮ್ಮ ಮೈಂಡಿಂದು ರೂಮಲ್ಲಿ ಕಿಟಕಿ ಬಾಗಿಲುಗಳನ್ನೆಲ್ಲ ಓಪನ್ ಮಾಡಿ. ಆಮೇಲೆ ಸ್ವಲ್ಪ ಡಸ್ಟ್ ಎಲ್ಲ ತೆಗೆದ್ಬಿಡಿ. ಒಂದು ಚೆನ್ನಾಗಿರೋ ಅಂಥ ಘಮಘಮ ಅನ್ನೋ ಒಂದು ಕ್ಯಾಂಡಲ್ನ ಹಚ್ಚಿ. ಆಮೇಲೆ ಚೆನ್ನಾಗಿರೋ ಹೂವು ತೊಗೊಂಡು ಬಂದು ಒಂದು ಕಾರ್ನರಲ್ಲಿ ಇಡಿ. ಈಗ ವಿಜುವಲೈಸ್ ಮಾಡಿ, ಆ ರೂಮು ತುಂಬ ಕ್ಲೀನಾಗಿದೆ, ಕಾಮಾಗಿದೆ, ತುಂಬ ಬೆಳಕು ಚೆನ್ನಾಗಿ ಬಂದಿದೆ ಆ ರೂಮಲ್ಲಿ ಅಂತ.
ಮೂರು ನಿಮಿಷ ವಿಜುವಲೈಸೇಷನ್ ಮಾಡಿದಾಗ ನಿಮ್ಮ ಥಾಟ್ಸನ್ನು, ನಿಮ್ಮ ಎನರ್ಜಿನ ರೀಆರ್ಗನೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಸಣ್ಣ ಗೈಡೆಡ್ ಮೆಡಿಟೇಷನ್ ಇದು. ಕಣ್ಣನ್ನು ಮುಚ್ಚಿ ಡೀಪಾಗಿ ಬ್ರೀತ್ ಮಾಡಿ. ಈಗ ಉಸಿರನ್ನು ಹೊರಗೆ ಬಿಡಿ. ಇನ್ನೊಂದ್ಸಲ ಡೀಪ್ ಬ್ರೀತ್ ಮಾಡಿ. ಈಗ ನಿಮ್ಮ ಮೈಂಡನ್ನು ಒಂದು ರೂಮ್ ಅಂತ ಅಂದ್ಕೊಂಡು ನೋಡಿ, ಅದು ಯಾವ ಥರ ಕಾಣ್ತಾ ಇದೆ ಇವತ್ತಿನ ದಿನ. ಏನು ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಅಬ್ಸರ್ವ್ ಮಾಡಿ. ಈಗ ಆ ರೂಮಿನ ಕಿಟಕಿ ಬಾಗಿಲುಗಳನ್ನೆಲ್ಲ ತೆಗೀರಿ. ಆ ಸೂರ್ಯನ ಬೆಳಕು ಅದರೊಳಗಡೆ ಬೀಳ್ತಾ ಇದೆ ಇವಾಗ. ಈಗ ಅಲ್ಲಿ ಏನಾದರೂ ಕಸಗಳು ಕಾಣ್ತಾ ಇದ್ದರೆ ನಿಮಗೆ, ಅದು ನಿಮಗೆ ಬೇಡ ಅನ್ನೋವಂಥ ಕಸಗಳಿದ್ದಾಗ ಅದನ್ನು ತೆಗೀರಿ. ಎಲ್ಲ ಮೂಲೆ ಮೂಲೆನೂ ಕೂಡ ಕಸ ಗುಡಿಸಿ ನೀವು. ಆಮೇಲೆ ಒಂದು ಚೆನ್ನಾಗಿರುವಂಥ ಘಮ ಘಮ ಅನ್ನೋ ಒಂದು ಕ್ಯಾಂಡಲ್ನ ಆ ರೂಮಿನ ಮಧ್ಯದಲ್ಲಿ ಹಚ್ಚಿಡಿ. ಈಗ ತುಂಬ ಶಾಂತಿ ಇದೆ ಆ ರೂಮಲ್ಲಿ ಅಂತ ಫೀಲ್ ಮಾಡಿ. ಇದು ನಿಮ್ಮ ಮೆಂಟಲ್ ಸ್ಯಾಂಕ್ಚುರಿ. ನೀವು ಇಲ್ಲಿಗೆ ಯಾವಾಗ ಬೇಕಾದರೂ ಬರ್ಬೋದು. ಈಗ ಇನ್ನೊಂದು ಡೀಪ್ ಬ್ರೀತ್ ತಗೊಳ್ಳಿ, ನಿಧಾನಕ್ಕೆ ಕಣ್ಬಿಡಿ. ಆಮೇಲೆ ಈ ಅಫರ್ಮೇಷನ್ಸ್ನ ಈಗ ನನ್ನ ಜೊತೆಗೆ ರಿಪೀಟ್ ಮಾಡಿ ಅಥವಾ ಬರೀ ಕೇಳಿಸ್ಕೊಳ್ಳಿ. My mind is clear and open. I think with ease and purpose. I trust my thoughts to guide me. I release what no longer serves me. I allow space for joy, clarity and peace. I am safe to slow down. ಈ ಥಾಟ್ಸ್ಗಳು ನಿಮ್ಮ ಮೆಂಟಲ್ ಎನ್ವೈರನ್ಮೆಂಟ್ನ ಕ್ರಿಯೇಟ್ ಮಾಡ್ತಾ ಇದೆ. ಅದು ನಿಮ್ಮೊಳಗಡೆ ಸಿಂಕಿನ್ ಆಗಿಬಿಡ್ಲಿ. ಈಗ ನೀವು ಎಲ್ಲಿ ಮೆಡಿಟೇಷನ್ ಮಾಡ್ತೀರಾ ಅಥವಾ ಎಲ್ಲಿ ಏನಾದರೂ ಒಂದು ರೇಖಿ ಪ್ರಾಕ್ಟೀಸ್ ಇರ್ಬೋದು, ಯಾವುದಾದ್ರೂ ಆ ಥರದ್ದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ಜಾಗನ ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ಳಿ. ಅದು ನಿಮ್ಮ ರಿಚುವಲ್ ಆಲ್ಟರ್ ಆಗಬೇಕು, ಒಂದು ಸೇಕ್ರೆಡ್ ಸ್ಪೇಸ್ ಥರ ಆಗಬೇಕು. ಅದು ಒಂದು ಕ್ಯಾಂಡಲ್ ಇರ್ಬೋದು, ಇಲ್ಲ ಒಂದು ಯಾವುದಾದ್ರೂ ನಿಮ್ಮ ಜರ್ನಲ್ ಇರ್ಬೋದು, ಇಲ್ಲ ಯಾವುದಾದ್ರು ಒಂದು ಕ್ರಿಸ್ಟಲ್ ಇರ್ಬೋದು. ಈಗ ನಾನು ಇಲ್ಲಿ ಇಟ್ಕೊಂಡಿದ್ದೀನಲ್ವಾ, ಇದು ನನ್ನ ಮೆಡಿಟೇಷನ್ ಮಾಡುವಂಥ ಜಾಗ. ಸೊ ಇಲ್ಲಿ ನಾನು ಕ್ರಿಸ್ಟಲ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಅದು ನನಗೆ ಯಾವಾಗಲೂ ಆ ಕ್ರಿಸ್ಟಲ್ಸ್ ಎನರ್ಜಿ ಕೊಡ್ತಾ ಇರುತ್ತೆ. ಸೊ ನಾನು ದಿನ ಆ ಕ್ರಿಸ್ಟಲ್ಗಳಿಗೆ thank you crystal, ನಿಮ್ಮ ಪಾಸಿಟಿವ್ ಎನರ್ಜಿ ನನಗೆ ಕೊಡ್ತಾ ಇರೋದಕ್ಕೆ ಅಂತ ಹೇಳ್ತೀನಿ. ಯಾವಾಗಲೂ ನನಗೆ ಆ ಕ್ರಿಸ್ಟಲ್ಗಳನ್ನ ಇಟ್ಕೊಂಡ್ರೆ ಸಾಕು, ಅಷ್ಟು ಪಾಸಿಟಿವ್ ಎನರ್ಜಿ ಸಿಕ್ಕತ್ತೆ ಅದರಿಂದ. ಇದೆಲ್ಲ ನೋಡಿದಾಗ ನಿಮಗೆ ಒಂದು ವಿಜುವಲ್ ಕ್ಯೂ ಸಿಕ್ಕತ್ತೆ, ರಿಮೈಂಡರ್ ಸಿಕ್ಕತ್ತೆ, ನೀವು ನಿಮ್ಮ ಸೇಫ್ ಸ್ಪೇಸಲ್ಲಿದ್ದೀರಾ ಅಂತ. ಪ್ರತಿ ಸಲ ನೀವು ಆ ಜಾಗದಲ್ಲಿ ಕೂತಾಗ ನೀವೊಂದು ಸಿಗ್ನಲ್ ಕಳಿಸ್ತೀರಾ ನಿಮ್ಮ ಮೈಂಡ್ಗೆ, ನೀವು ಸೇಫ್ ಆಗಿದ್ದೀರಾ, ನೀವು ಕ್ಲಿಯರ್ ಆಗಿದ್ದೀರಾ, ನೀವು ಪೀಸನ್ನ, ಶಾಂತಿನ ಚೂಸ್ ಮಾಡ್ತಾ ಇದ್ದೀರಾ ಅಂತ. ಸೊ ಆ ಜಾಗ ಅಷ್ಟು ಸೇಕ್ರೆಡ್ ಆಗೋಗ್ಬಿಡುತ್ತೆ. ಸೊ ನಿಮಗೆ ಈ ರಿಚುವಲ್ನೆಲ್ಲ ಮಾಡೋದಕ್ಕೆ ಗಂಟೆಗಟ್ಟಲೆ ಕಾಲ ಬೇಕಾಗಿಲ್ಲ, ಐದರಿಂದ ಹತ್ತು ನಿಮಿಷ ಸಾಕಾಗತ್ತೆ. ಸೊ ಸಿಂಪಲ್ ರಿಚುವಲ್ಸ್ ಯಾವ್ದ್ಯಾವ್ದು ಅಂತಂದ್ರೆ, ಮಾರ್ನಿಂಗ್ ಮೈಂಡ್ ಡಂಪ್ ಮಾಡ್ತೀರಾ, ತ್ರೀ ಥಾಟ್ ರಿಸೆಟ್ ಮಾಡ್ತೀರಾ, ಕ್ಲಾರಿಟಿ ಕಪ್ ಇಂಟೆನ್ಷನ್ ಮಾಡ್ತೀರಾ, ಮೆಂಟಲ್ ರೂಮ್ ಕ್ಲೀನಿಂಗ್ ಮಾಡ್ತೀರಾ, ಆಮೇಲೆ ಡೈಲಿ ರಿಚುವಲ್ ಆಲ್ಟರ್ ಯೂಸ್ ಮಾಡ್ತೀರಾ. ಎಲ್ಲ ಐದು ಥಿಂಗ್ಸು ನೀವು ಮಾಡಬೇಕಾ? ಖಂಡಿತವಾಗ್ಲೂ ಇಲ್ಲ. ಯಾವುದಾದ್ರೂ ಒಂದು ಥಿಂಗು ಕೂಡ ಮಾಡಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಈವನ್ ನೀವು ಒಂದು ರಿಚುವಲ್ಲು ಕೂಡ ಇದರಿಂದ ಮಾಡಿದ್ರು ಕೂಡ ನಿಮ್ಮ ಎಂಟೈರ್ ಮೈಂಡ್ ಸೆಟ್ನ ಶಿಫ್ಟ್ ಮಾಡುತ್ತೆ. ಸೊ ಯಾವ ರಿಚುವಲ್ ನಿಮಗೆ ಇದರಲ್ಲಿ ಇಷ್ಟ ಆಗುತ್ತೆ ಅದನ್ನು ಅವತ್ತಿನ ದಿನಕ್ಕೆ ಪಿಕ್ ಮಾಡಿ ಆ ರಿಚುವಲ್ನ ಮಾಡಿ ಸಾಕು. ಸೊ ನೀವೇನಾದ್ರು ಈ ರಿಚುವಲ್ನ ಟ್ರೈ ಮಾಡ್ತೀರಾ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ I choose clarity ಅಂತ ಹಾಕಿ. ಸೊ ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಅಂತ ಇದೆಯಾ? ಆ ಥರನೂ ಇಲ್ಲ. ನಿಮಗೆ ಯಾವುದು ಫೀಲ್ ಆಗುತ್ತೆ ಇವತ್ತಿನ ದಿನ ನಾನು ಈ ರಿಚುವಲ್ ಮಾಡ್ತೀನಿ ಅಂತ ಆ ರಿಚುವಲ್ನ ಮಾಡಿ ಅಷ್ಟೇ. ಅಕಸ್ಮಾತ್ ಏನಾದ್ರು ಒನ್ ಪರ್ಸೆಂಟ್ ಆದ್ರೂ ಈ ವಿಡಿಯೋ ನೋಡಿದಾಗ ನಿಮಗೆ ಕಾಮಾಗಿದೆ ಅನ್ಸಿದ್ರೆ, ಏನಾದರೂ ಒಂದು ಪಾಸಿಟಿವಿಟಿ ಬಂದಿದೆ ಅಂತಂದರೆ ಖಂಡಿತವಾಗ್ಲೂ ಈ ವಿಡಿಯೋನ ಬೇರೆಯವ್ರ ಜೊತೆನೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋಯಿಂದ ಹೆಲ್ಪ್ ಆಗ್ಬೋದು. ನಿಮ್ಮ ಮೈಂಡು ಒಂದು ದೇವಸ್ಥಾನದ ಥರ. ನಿಮ್ಮನ್ನು ನೀವು ಸೆಲ್ಫ್ ಲವ್ ಮಾಡಿ. You deserve peace. ನೀವು ಶಾಂತಿಗೆ ಅರ್ಹರು, ನೀವು ಪ್ರೀತಿಗೆ ಅರ್ಹರು. ಸೊ ಯಾವಾಗಲೂ ನಿಮ್ಮನ್ನು ನೀವು ತುಂಬ ಪ್ರೀತಿಸಿ. ಫುಲ್ಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.